ನಮಸ್ಕಾರ ಸ್ನೇಹಿತರೆ ಈ ವಿಡಿಯೋ ಬೇರೆ ಯಾರಿಗೂ ತಲುಪುತ್ತಿದ್ರೂ ನನಗೆ ಬೇಜಾರಿಲ್ಲ ಆದರೆ ತರೀಕೆಯರ ಸೊಕ್ಕೆಯ ಅಜ್ಜಪುರ ಗ್ರಾಮಕ್ಕೆ ತಲುಪಲೇಬೇಕು ಅವರಿಗೆ ಮೊದಲನೇದಾಗಿ ಶುಭಾಶಯ ಹೇಳ್ತಾ ಇದ್ದೀನಿ ಯಾಕಂತ ಹೇಳಿದ್ರೆ ಯಾವುದೇ ಆಮಿಷಕ್ಕೆ ಒಳಗಾಗದೆ ಪ್ರಜಾಪ್ರಭುತ್ವ ವ್ಯವಸ್ಥೆಯ ವಿಚಾರಗಳಿಗೆ ವೋಟ್ ಹಾಕಿ ಗ್ರಾಮ ಸಭೆಯ ಸದಸ್ಯರನ್ನು ಆಯ್ಕೆ ಮಾಡಿದ್ದೀರಿ ನೀವು ಇಟ್ಟ ಒಂದು ಒಳ್ಳೆಯ ಹೆಜ್ಜೆಗೆ ಅವರು ಕೂಡ ಒಂದು ಹೆಜ್ಜೆ ಮುಂದೆ ಇಟ್ಟು ಜನಸಂಪರ್ಕ ಮಾಡ್ತಾ ಇದ್ದಾರೆ ಜನಸಂಪರ್ಕ ಮಾಡ್ತಾ ಇರುವಾಗ ನೀವು ಜವಾಬ್ದಾರಿ ತೆಗೆದುಕೊಳ್ತಿದ್ರೆ ನೀವು ಗೆಲ್ಲಲ್ಲ ದಯವಿಟ್ಟು ಆಕ್ಟಿವ್ ಆಗಿ ಜವಾಬ್ದಾರಿ ತಗೊಂಡು ಅವನ ವಿಚಾರಗಳನ್ನು ಕೇಳಿಕೊಂಡು ಅವನಿಗೆ ನಿಮ್ಮ ಸಮಸ್ಯೆ ಹೇಳಿಕೊಂಡು ಆ ಕೆಲಸ ಅವನಿಂದ ಕೆಲಸ ಮಾಡಿಸ್ಕೊಳ್ಳೋ ಜವಾಬ್ದಾರಿಯನ್ನು ಸರಿಯಾಗಿ ನಿಭಾಯಿಸಿದ್ರೆ ನೀವು ಗೆಲ್ಲೋದನ್ನು ಯಾರು ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲ ರಾಜಕೀಯದ ಬೆಂಬಲಿಗರು ಅಡ್ಡಗಾಲ ಹತ್ತಕ್ಕೆ ಬರಬಹುದು ಆದ್ರೆ ಪಾರದರ್ಶಕತೆ ಎಲ್ಲಿ ತನಕ ಇರುತ್ತೋ ಹಾಗೂ ಜವಾಬ್ದಾರಿ ಹೊಣೆಗಾರಿಕೆ ಇರುತ್ತೋ ನಿಮ್ಮ ಕೆಲವೊಂದು ಕಡೆ ಯಾರಿಂದಲೂ ಸಾಧ್ಯ ಇಲ್ಲ ನಿಮ್ಮ ಜೊತೆ ನಾವು ಇರ್ತೀವಿ ನಮ್ಮ ಪ್ರಯತ್ನ ಮಾಡ್ತೀವಿ ದಯವಿಟ್ಟು ಅವನಿಗೆ ಏನು ಅವನು ನಿಮ್ಮ ಸಂಪರ್ಕದಲ್ಲಿ ಬರ್ತಾ ಇದಲ್ವಾ ಅವನು ಜವಾಬ್ದಾರಿಯಿಂದ ಕೆಲಸ ಮಾಡ್ತಾನ ಅವನು ಹೊಣೆಗಾರಿಕೆಯಿಂದ ಅದನ್ನ ಪಾರದರ್ಶಕವಾಗಿ ಇಡ್ತಾನ ಅನ್ನೋದನ್ನ ನೋಡಿಕೊಳ್ಳುವ ಜವಾಬ್ದಾರಿ ಮತ್ತು ಹೊಣೆಗಾರಿಕೆಯನ್ನು ನೀವು ತಗೊಳ್ಬೇಕು ನಿಮ್ಗೆ ಏನೇ ಸಹಾಯ ಬೇಕಾದರೂ ಸಾಮಾಜಿಕ ಜಾಲತಾಣದ ಮೂಲಕ ಪಬ್ಲಿಕ್ ಆಗಿ ಕೇಳ್ಕೊಳ್ಳಿ ನಾವೆಲ್ಲರೂ ಒಗ್ಗಟ್ಟಾಗಿ ವಿಚಾರಗಳಿಂದ ಪ್ರಜಾಪ್ರಭುತ್ವ ಶಕ್ತಿಯಿಂದ ಬೆಳೆಯೋಣ ಇಷ್ಟೇ ಈ ವಿಡಿಯೋ ಮಾಡ್ತಾ ಜೊತೆ ಕೆಳಗಡೆ ಕೊಟ್ಟಿರುವ ಇನ್ನೊಂದು ವಿಡಿಯೋವನ್ನು ಸರಿಯಾಗಿ ನೋಡ್ಕೊಳ್ಳಿ ನೀವು ಯಾವ ರೀತಿ ಅದರಲ್ಲಿ ಇನ್ವಾಲ್ವ್ ಆಗಬಹುದು ಅನ್ನೋದು ನಿಮಗೆ ಅರ್ಥ ಆಗುತ್ತೆ ಧನ್ಯವಾದಗಳು ಆಫ್ ಆಲ್ ಈ ನಾನು ನಿಮಗೆ ಯಾರೇ ಆಯ್ಕೆ ಆದರೂ ಕೂಡ ನೀವು ಆ ಅಭ್ಯರ್ಥಿಗೆ ನಿಮ್ ಸಮಸ್ಯೆಗಳನ್ನು ಕೊಡಿ ಅಂತ ಆ ರೀತಿ ಈಗ ನಾನು ನನ್ನ ನೀವು ಆಯ್ಕೆ ಮಾಡಿದೀರ ಅದು ಜವಾಬ್ದಾರಿಯಿಂದ ಓಟ್ ಹಾಕಿ ಆಯ್ಕೆ ಮಾಡಿದಿರಾ ಹಾಗಾಗಿ ನೀವು ಜವಾಬ್ದಾರಿ ತಗೊಂಡ್ರೆ ಮಾತ್ರ ನಾನು ಜವಾಬ್ದಾರಿ ತಗೊಂಡು ಸಾಧ್ಯ ಆಗುತ್ತೆ ಕೆಲಸ ಮಾಡಕ್ಕೆ ನೀವು ನನಗೆ ಗೌರವಧನ ಅಂತ ಕೊಡ್ತೀರಾ ತಿಂಗಳಿಗೆ ಎರಡ್ ಸಾವಿರ ಏನೋ ಬರ್ತಾ ಇದೆ ನಾನು ಗೌರವಧನಾನು ಸೇರಿಸಿ ಹೇಳ್ತಾ ಇದ್ದೀನಿ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಲಂಚ ತಾಣ ಬೇಡ ಹಂಗೆ ಕೆಲಸ ಮಾಡ್ಕೊಡ್ಬೇಕು ಅನ್ನೋ ಲೆಕ್ಕಕ್ಕೆ ಈಗ ನೋಡ್ರಿ ನಿಮ್ ಸಮಸ್ಯೆಗಳು ಪಟ್ಟಿ ಮಾಡ್ತಾ ಬಂದಿರೋದು ಯಾಕೆಂದ್ರೆ ಈಗ ಕೆಲವರು ಇಂದಿಂತ ಮನೆ ಬೇಕು ಅಥವಾ ಬಾಕ್ಸ್ ಚರಂಡಿಗಳಲ್ಲಿ ನೀರ್ ಇದೆ ಸ್ಲಾಬ್ ಐಕ್ ಮಾಡ್ಬೇಕು ಈ ತರ ಹೇಳ್ತಾರೆ ಹಂಗೆ ನಿಮ್ದು ವಾಟ್ಸ್ಆಪ್ ನಂಬರ್ ತಗೊಳ್ತಾ ಇದೀವಿ ಏನಾದ್ರು ಸಮಸ್ಯೆ ಇದ್ರೆ ಒಂದ್ ಕಡೆ ಡಾಟಾ ಸಂಗ್ರಹ ಮಾಡ್ತಾ ಇದೀವಿ ನಿಮ್ ಸಮಸ್ಯೆಗಳು ಇದನ್ನು ಗ್ರಾಮ ಪಂಚಾಯತಿ ರೆಸಲ್ಯೂಷನ್ ಮಾಡ್ತೀವಿ ಅಂದ್ರೆ ಒಂದು ಏನು ಗ್ರಾಮ ಸಭೆ ನಡೆದಾಗ ಇಷ್ಟು ಬೇಡಿಕೆಗಳನ್ನು ಕೂಡ ರೆಸೊಲ್ಯೂಷನ್ ಮಾಡ್ಸಿಟ್ಟಾಗ ಇದರಲ್ಲಿ ಯಾವ್ದು ತುರ್ತಿದೆಯೋ ಅದು ನೀವೇ ಆಯ್ಕೆ ಮಾಡ್ರಿ ಪೋಲಿಂಗ್ ಮಾಡೋ ರೀತಿಯೋ ವಾಟ್ಸಪ್ ಅಲ್ಲಿ ನಿಮ್ ಹುಡುಗರು ಗೊತ್ತಿರೋ ವಾಟ್ಸಪ್ ಯೂಸ್ ಮಾಡ್ರಿ ಇಲ್ಲ ನೀವೇ ಬಂದಿದ್ ಬಹಳ ತೀರ ಮುಖ್ಯ ಆಯ್ತಪ್ಪ ಈ ಕೆಲಸ ಬೇಕು ಅಂತ ನೀವು ಕೇಳಿದ್ರೆ ಆ ಕೆಲಸನ ಫಸ್ಟ್ ಮಾಡ್ತೀವಿ ಈ ಉದಾಹರಣೆ ಇಲ್ಲಿ ಇವ್ರ ಬಿಪಿಎಲ್ ಕಾರ್ಡ್ ಇಲ್ಲ ಬಿಪಿಎಲ್ ಕಾರ್ಡ್ಗಳು ಇಷ್ಟು ಜನಕ್ಕೆ ಇಲ್ಲ ಅನ್ನೋದು ಮೇಲಾಗಿ ಕೂಲಿ ಮಾಡ್ತಿರೋರಿಗೆ ಬಿಪಿಎಲ್ ಕಾರ್ಡ್ ಇಲ್ಲ ಆ ಬಿಪಿಎಲ್ ಕಾರ್ಡ್ ಇಂದ ಗ್ರಾಮ ಪಂಚಾಯಿತಿ ಏನೋ ಲೆಟರ್ ಇದೆಯಾ ಆ ಲೆಟರ್ ಹಿಡ್ ಮುಖಾಂತರ ಅಂತ ತಗೊಂಡು ಹೋಗ್ ಕೊಟ್ಟರೆ ಆಗುತ್ತಾ ನೀವೆಲ್ಲ ಓಡಾಡೋ ಅವಶ್ಯಕತೆ ಇಲ್ಲ ಇನ್ನೊಂದು ಹಂಪು ಬೇಕು ಅಂತ ಹೇಳಿದರೆ ಅಲ್ಲಿರು ಮೇನ್ ರೋಡ್ ಹಂಪುಗಳು ಬೇಕು ಸಬ್ ರೋಡ್ಗಳಿಗೆಲ್ಲ ಅಂತ ಹೇಳಿದಾರೆ ಆಮೇಲೆ ಇನ್ ಕೆಲವರು ಚರಂಡಿದ ಹೇಳಿದ್ದಾರೆ ಜಾಸ್ತಿ ಚರಂಡಿದೆ ಹೇಳಿದ್ದಾರೆ ಎರಡು ಒಂದ್ಸರಿ ಚರಂಡಿ ಕ್ಲೀನ್ ಮಾಡೋದಲ್ಲ ನಿಮ್ ಚರಂಡಿ ಪ್ರಾಬ್ಲಮ್ ಇದ್ದಾಗೆಲ್ಲ ಕ್ಲೀನ್ ಮಾಡೋಣ ಮತ್ತೆ ಆ ಚರಂಡಿ ಕ್ಲೀನ್ ಮಾಡಿದ್ರ ಜೊತೆಗೆ ಚರಂಡಿ ಕ್ಲೀನಾಗೆ ಇರಂಗೆ ಸುಮ್ನೆ ತಿಂಗಳ ತಿಂಗಳ ದುಡ್ಡು ಹೋಗದಂಗೆ ಏನ್ ಮಾಡ್ಬೋದು ನಿಮ್ ಸಜೆಷನ್ ಕೊಡ್ತೇವೆ ದುಡ್ಡು ಕಮ್ಮಿ ಆಗುತ್ತಪ್ಪ ಹಂಗಾಗಿ ಕಮ್ಮಿ ಆಗುತ್ತಪ್ಪ ಆಮೇಲೆ ಮನೆಗಳು ಇವತ್ತು ಕೇಂದ್ರ ಸರ್ಕಾರದಿಂದ ಮನೆಗಳಿಗೂ ಕೂಡ ಕೇಳ್ತಾರೆ ಎರಡ್ ಸಾವಿರದ ಇಪ್ಪತ್ತಾರರವರೆಗೆ ಒಂದು ಗಣತಿ ಮಾಡ್ಕೊಂತ ಇದಾರೆ ಆ ಗಣತಿಯಲ್ಲಿ ನಿಮ್ ಮನೆಗಳು ಸೇರ್ಸಿಲ್ಲ ಹೇಳಿ ಹದಿನೈದು ತಾರೀಕಿನ ಲಾಸ್ಟ್ ಡೇಟ್ ಅದು ಬಟ್ ಕೇಳ್ತೀವಿ ಆಫೀಸಲ್ಲಿ ಅದು ಕೇಳಿ ಅದನ್ನು ಕೂಡ ಸೇರಿಸಿದ್ರೆ ನಿಮ್ ಬೇಡಿಕೆಗಳು ಏನೇ ಇದ್ರು ಇಡ್ರಿ ಇವತ್ತಲ್ಲ ಅಂದ್ರೂ ಕೂಡ ನಾನು ಮನೆ ಬರ್ತಿರ್ತೀನಿ ಬಟ್ ಇವತ್ತು ಬಂದಿರೋ ಕಾರಣ ಏನು ಅಂದ್ರೆ ಅವತ್ತು ಹೇಳೋ ಇದ್ದೆ ಆ ಕೆಲಸ ನೀವು ಜವಾಬ್ದಾರಿಯನ್ನು ಮಾಡಿದ್ರೆ ನಾನು ಇವತ್ತು ನಿಮ್ ತಗೊಂಡಿದ್ದೀನಿ ನಿಮ್ ನಂಬರ್ ಇದ್ರೆ ಕೊಟ್ರಿ ಆಮೇಲೆ ಇಲ್ಲಿ ಇವರು ಮೈನ್ ಬೇರೆ ಜನಗಳಿಗೆ ಏನ್ ಹೇಳ್ತಿರೋದು ಅಂದ್ರೆ ನಾನು ನಿಮ್ಮ ಮನೆ ಹತ್ರನೇ ಬರ್ತೀನಿ ಬಂದಂತ ಸಂದರ್ಭದಲ್ಲಿ ನಿಮ್ ಕಷ್ಟಗಳು ಅಂತಲೋ ಅಥವಾ ಏನ್ ತೊಂದರೆಗಳು ಇದಾವೆ ಅದನ್ನ ಹೇಳ್ರಿ ಒಂದೇ ದಿನ ಮಾಡ್ಬಿಡ್ತೀನಿ ನನಗೆ ಇನ್ನೊಂದು ಟೈಮ್ ಆರು ತಿಂಗಳಿದೆ ಆರು ತಿಂಗಳಲ್ಲಿ ನಾನು ಮಾಡ್ ಮಾಡ್ತೀನಿ ನಾನ್ ಮಾಡ್ತೀನಿ ನೀವು ಮಾಡಿಸ್ಕೊಳ್ರಿ ಅಂತ ಹೇಳ್ತೀನಿ ಯಾವ್ದು ಇಂಪಾರ್ಟೆಂಟ್ ಇದೆಯೋ ಆ ಇಂಪಾರ್ಟೆಂಟ್ ಕೆಲಸ ಮಾಡ್ತಾವನಾ ಆಮೇಲೆ ಎಷ್ಟು ದುಡ್ಡು ಇದೆಯೋ ನಮ್ ಗ್ರಾಮ ಪಂಚಾಯತ್ ಎಷ್ಟು ಅಕೌಂಟ್ ಅಲ್ಲಿ ಯಾವ ಯಾವ ದುಡ್ಡು ಇದೆಯೋ ವರ್ಗವೊಂದರಲ್ಲಿ ಎಷ್ಟಿದೆ ಶಾಸನ ಅನುದಾನ ಏನಿದೆ ಬೇರೆ ಬೇರೆ ಅನುದಾನಗಳು ಏನಿದೆ ನೀವು ಎಷ್ಟು ತೆರಿಗೆ ಕಟ್ತಾ ಇದೀರಾ ನೀವ್ ಯಾಕೆ ತೆರಿಗೆ ಕಟ್ತಾ ಇಲ್ಲ ಕಟ್ಲಿಂದ ಕಾರಣಗಳೇನು ಆಗಿಲ್ಲಪ್ಪ ಚರಂಡಿಕ್ಲಿಂದು ಕಟ್ಟಿಲ್ಲ ಅಷ್ಟೇ ತಾನೇ ಇದಾದ್ಮೇಲೆ ನೀವು ಕಟ್ಟ ಕರೆದಿರ್ತಾನೆ ಹೌದಲ್ವಾ ಇದೆಲ್ಲದನ್ನು ಕೂಡ ಸೇರ್ಸ್ಕೊಂಡು ಏನ್ ಅಭಿವೃದ್ಧಿ ಆಗ್ಬಹುದು ಚೆನ್ನಾಗಿದ್ರೆ ನಿಮ್ ಮನೆ ಸೂತ್ರ ಚೆನ್ನಾಗಿದ್ರೆ ನಿಮಗೂ ಅನುಕೂಲ ಅಲ್ವಾ ನಮ್ಮೂರ್ ಚೆನ್ನಾಗಿದ್ರೆ ಎಲ್ಲದೂ ಅನುಕೂಲ ಅಲ್ವಾ ಈ ತರ ನೀವೇ ರಾಜರಿಲ್ಲಿ ನೀವೇ ಪ್ರಭುಗಳು ನಾವು ಕಾರ್ಮಿಕರಾಗಿ ಅದಕ್ಕೆ ಡ್ರೆಸ್ ಸಮೇತ ಬಂದಿರೋದು ನೀವು ಪ್ರಭು ಆಗ್ಲಿ ಅಂತ ಕಾರಣಕ್ಕೆ ನಿಮಗೀಗ ನಾನು ಕೆಲಸ ಗೋದಾತ ಈಗ ನಾನು ನಿಮಗೆ ಕೈ ಮುಗಿತಿನ ಹೊರತು ನೀವು ನನಗೆ ಕೈ ಮುಗಿಯೋ ಅವಶ್ಯಕತೆಗಳಿಲ್ಲ ಕೆಲಸ ಹೇಳ್ರಿ ವಾಟ್ಸ್ಆಪ್ ಅಲ್ಲಿ ಯಾವ್ದಾರೋ ಒಂದು ಮೆಸೇಜ್ ಹಾಕಂಗಿದ್ರೆ ಇಂಥದ್ದು ಒಬ್ಬಲ್ಫೋ ಐತಿ ಇಂಥ ದಿನ ಐತಿ ನೀವು ಜವಾಬ್ದಾರಿ ತಗೊಂಡು ಹಾಕಿ ಅದನ್ನ ರೆಡಿ ಮಾಡೋದಕ್ಕೆ ಮುಂದಾಗ್ತೀವಿ ಓಕೆನಾ ಇದು ನಮ್ಮೂರಲ್ಲಿ ಈಗ ನಾವ್ ಎಲ್ಲರ ಹತ್ರನೂ ಹೋಗ್ತಿವಿ ಅದೆಲ್ಲರಿಗೂ ವಿಷಯ ಗೊತ್ತಾಗಿ ನಿಮ್ ನಿಮ್ ವಾಟ್ಸ್ಆಪ್ ಗೂಗಲ್ ಗೆ ಯಾರಾದ್ರು ತಿಳಿಸಂಗಿದ್ರೆ ತಿಳ್ಸಂಗಿದ್ರೆ ವಾಟ್ಸ್ಆಪ್ ನಂಬರ್ ನನಗೆ ಹೇಳ್ರಿ ನನ್ನ ನಂಬರ್ ನೈನ್ ಡಬಲ್ ಫೋರ್ ಏಟ್ ಫೋರ್ ಸಿಕ್ಸ್ ಡಬಲ್ ಒನ್ ಜೀರೋ ಫೋರ್ ಈ ನಂಬರಿಗೆ ಫೋನ್ ಮಾಡಿ ಕೂಡ ನಿಮ್ ನಂಬರ್ ಹೇಳ್ಬಹುದು ಅದಕ್ಕೆ ಆಡ್ ಮಾಡ್ತೀವಿ ನಿಮಗೆ ಗೊತ್ತಿರೋರು ಕೂಡ ನೀವೆಲ್ಲರೂ ಕೂಡ ಅಡ್ಮಿನ್ ಕೊಟ್ಟಿರ್ತೀವಿ ಆಡ್ ಮಾಡ್ಕೊಳ್ಳಿ ಹಾ ಹಳೇದಿರ್ತಾನೆ ಹಳೆ ನಂಬರ್ ಸರಿ ನನಪ್ಪ ಸರಿ ಹೋನಾ ಆಯ್ತು